ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವರ್ಷದ ಕೊನೆಯ ಈ ಡಿಸೆಂಬರ್ ತಿಂಗಳಿನ ಈ ಗೋಚಾರ ಫಲ ಅಂತ ಅಂದರೆ ಯಾರಿಗೂ ಈಗ ಈ ಭವಿಷ್ಯದ ಬಗ್ಗೆ ನಾನು ಹೇಳ್ತಾ ಇಲ್ಲ. ಈ ಗ್ರಹಗಳ ಒಂದು ಮೂಮೆಂಟ್, ಯಾವ ರಾಶಿಗಳಲ್ಲಿ ಗ್ರಹಗಳ ಚಲನೆ ಇದೆ ಅಂತಕ್ಕಂತಹ ಒಂದು ಆಧಾರದ ಮೇಲೆ ಯಾವ ರಾಶಿ ಮೇಲೆ ಯಾವ ಥರದ ಒಂದು ಪ್ರಭಾವ ಬೀರಬಹುದು. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ನಿಮಗೆ ಉಪಯುಕ್ತವಾದ ಮಾಹಿತಿ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವ್ರಿಗೆ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ಶನಿ ಭಗವಾನರು, ಈ ಶನಿ ಪರಮಾತ್ಮ ಈ ಮೀನ ರಾಶಿಯಲ್ಲಿ ಇದ್ದಾರೆ. ಅಂದರೆ ಗುರು ಭಗವಾನರು ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ ಡಿಸೆಂಬರ್ ಐದನೇ ತಾರೀಕು ವಕ್ರವಾಗಿ ವಾಪಸ್ ಬರ್ತಿದ್ದಾರೆ. ಈ ಕೇತು ಸಿಂಹ ರಾಶಿಯಲ್ಲಿ ಇರೋದು. ಶುಕ್ರ ಭಗವಾನರು ಮತ್ತು ಈ ಬುಧ ಇವರಿಬ್ಬರೂ ಕೂಡ ಈ ವೃಶ್ಚಿಕ ರಾಶಿಯಲ್ಲಿ ಇರೋದು. ಧನಸ್ಸು ರಾಶಿಯಲ್ಲಿ ಸೂರ್ಯ ಭಗವಾನರು, ಕುಜ ಭಗವಾನರು ಇದ್ದಾರೆ. ಈ ವೃಶ್ಚಿಕ ರಾಶಿಯಲ್ಲಿ ಏಳನೇ ತಾರೀಕು ಬುಧ ಅಂದರೆ ಧನಸ್ಸು ರಾಶಿಗೆ, ಕುಜ ಒಂಬತ್ತನೇ ತಾರೀಕು, ಸೂರ್ಯ ಭಗವಾನರು ಹದಿನಾರನೇ ತಾರೀಕು ಚಲನೆ ಮಾಡ್ತಿದ್ದಾರೆ. ಈ ಯಥಾಸ್ಥಿತಿ ಬಂದು ಈ ರಾಹುದೇವರು ಕುಂಭ ರಾಶಿಯಲ್ಲಿ ಮೂಲ ತ್ರಿಕೋನದಲ್ಲಿ ಸಂತುಷ್ಟರಾಗಿದ್ದರೆ, ಈ ಶನಿ ಭಗವಾನರು ಮೀನ ರಾಶಿಯಲ್ಲಿ ಉತ್ತರಾಭಾದ್ರ ನಕ್ಷತ್ರದಲ್ಲಿ ಈ ಶನಿ ಪರಮಾತ್ಮ ನಕ್ಷತ್ರದಲ್ಲಿ ಇದ್ದಾರೆ. ಗುರು ಮಾತ್ರ ಸ್ವಂತ ನಕ್ಷತ್ರವಾಗಿರತಕ್ಕಂತಹ ಪುನರ್ವಸು ನಕ್ಷತ್ರದಲ್ಲಿ ಇರೋದು. ಈ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಕೊನೆ ಅಂದರೆ ಕುಂಭರಾಶಿಗಾಗಿ ಕುಂಭರಾಶಿಯವರು ಸ್ವಲ್ಪ ಸತಾಯಿಸ್ತು ಈ ವರ್ಷ. ಹಾಗಾಗಿ ಒಂದು ಕಡೆ ಗುರುಬಲವನ್ನು ನೀವು ಎಂಜಾಯ್ ಮಾಡಲಿಕ್ಕೆ ಆಗಲೇ ಇಲ್ಲ, ಖುಷಿ ಪಡಲಿಕ್ಕೆ. ಶನಿ ಭಗವಾನರು ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಕೂತ್ಕೊಂಡು ಪೂರ್ಣ ಅವಕಾಶಗಳಿಗೂ ನಿಮಗೆ ಬ್ರೇಕ್ ಅನ್ನೋದು ಹಾಕ್ಬಿಟ್ಟಿದ್ರು. ಇಲ್ಲಿ ಸಪ್ತಮ ಸ್ಥಾನದಲ್ಲಿ ಕೇತು, ಹಾಗಾಗಿ ನೋಡ್ತಾ ಇರೋದ್ರಿಂದ ಎಲ್ಲ ಬಂದು ಬಂದಂಗೆ ಬಂದು ಯಾವುದೂ ನಿಮ್ಮ ಕೈಗೆ ಸಿಗಲೇ ಇಲ್ಲ. ತುಂಬ ಒಳ್ಳೆಯ ವ್ಯಕ್ತಿತ್ವ ಇರತಕ್ಕಂತಹವರು, ಆ್ಯಕ್ಟಿವ್ ಆಗಿ ಇರೋವರು. ನೀವು ಈ ತಿಂಗಳು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಲಾಭಸ್ಥಾನದಲ್ಲಿ ಈ ಪವರ್ಫುಲ್ ಅಂದರೆ ಏನಪ್ಪ, ಈ ಪ್ಲ್ಯಾನೆಟ್ಸ್ ಅನ್ನೋದು ಇದೆ. ಸೂರ್ಯ ಭಗವಾನರು ಮತ್ತು ಕುಜ ಇವಿಬ್ಬರು ಲಾಭಸ್ಥಾನದಲ್ಲಿ ಅಗ್ನಿತತ್ವದ ರಾಶಿಯಲ್ಲಿ ಅಗ್ನಿಗ್ರಹಗಳು ಇರುವುದರಿಂದ ನಿಮಗೆ ಯಥೇಚ್ಛವಾಗಿರತಕ್ಕಂತಹ ಅವಕಾಶ ಅನ್ನೋದು ಕೂಡಿ ಬರ್ತಾ ಇದೆ. ಇಲ್ಲಿ ಎಕ್ಸ್ಪೆಷಲಿ ರಿಯಲ್ ಎಸ್ಟೇಟ್ ಅನ್ನೋದು ಅಲ್ಲಿ ಇರತಕ್ಕಂತಹವ್ರಿಗೆ ಮತ್ತು ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರ ಅಲ್ವಾ, ಈ ಕಂಟ್ರಾಕ್ಟರು ಮತ್ತು ಏನೋ ಒಂದು ಒಂದು ವಾ ಚಿಕ್ಕ ಪುಟ್ಟ ವ್ಯಾಪಾರಗಳು ಅವ್ರಿಗೆ ಈಗ ಈ ಸೂರ್ಯ ಭಗವಾನರ ಲಾಭಸ್ಥಾನದಲ್ಲಿ ಇರೋದ್ರಿಂದ ಸಡನ್ನಾಗಿ ನಿಮಗೆ ಈ ಒಳ್ಳೆಯದು ಅನ್ನೋದು ಆಗೋದು. ಮತ್ತು ಸಡನ್ನಾಗಿ ನೀವು ಈ ತಾಲೂಕ್ ಪಂಚಾಯಿತಿ ಅಥವಾ ಈ ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರು ಆಗುವಂಥದ್ದು ಈ ರೀತಿ ನಿಮಗೆ ಸಡನ್ನಾಗಿ ಸೂರ್ಯ ಭಗವಾನರು ಈ ಡಿಸೆಂಬರ್ ತಿಂಗಳು ಒಂದು ರೀತಿ ನಿಮಗೆ ಈ ಪವರ್ಫುಲ್ ಮಂತ್ ಅಂತಲೇ ಹೇಳಬಹುದು. ಹಾಗೆ ನಿಮಗೆ ಈ ರಾಶಿಯಲ್ಲಿ ಇರತಕ್ಕಂತಹ ಒಂದು ರಾಶಿ ಅಂದರೆ ರಾಹು ನಿಮ್ಮನ್ನು ಪದೇ ಪದೇ ಟೆಸ್ಟ್ ಮಾಡ್ತಾ ಇರೋದು, ತುಂಬ ಅತಿ ಆಸೆಗೆ ಹೋಗೋದು ಬೇಡ. ಯಾಕೆ ಅಂದರೆ ಈ ಧನಸ್ಥಾನದಲ್ಲಿ ಇರುವವರಿಗೆ ಶನಿ ಭಗವಾನರು ಬರಬೇಕಾಗಿರತಕ್ಕಂತಹ ಒಂದು ವರಮಾನ ಅಂದರೆ ಅವರು ಕಟ್ ಮಾಡ್ತಾ ಹೋಗ್ತಾರೆ. ನಿಂತು ನಿಂತು ಅವಕಾಶಗಳು ಬರ್ತಾ ಹೋಗುತ್ತೆ. ಇಲ್ಲಿ ಕರ್ಮಸ್ಥಾನದಲ್ಲಿ ನಿಮಗೆ ಒಂದು ರೀತಿಯಾಗಿ ಅದೃಷ್ಟ ಅಂತಲೇ ಹೇಳಬಹುದು. ಶುಕ್ರ ಮತ್ತು ಬುಧ ಒಟ್ಟಾಗಿದ್ದಾರೆ, ಎರಡೂ ಯೋಗಕಾರಕ ಗ್ರಹಗಳು ಈ ಕುಂಭರಾಶಿಗೆ ಕರ್ಮಸ್ಥಾನದಲ್ಲಿದ್ದರೆ ಇಲ್ಲಿ ಎಕ್ಸ್ಪೆಷಲಿ ಯಾರ್ಯಾರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಈ ಕೆಲಸ ಅನ್ನೋದು ಇಲ್ಲದವರ ಅಂದರೆ ಕೆಲಸಕ್ಕಾಗಿ ಈ ಪ್ರಯತ್ನ ಅನ್ನೋದು ಮಾಡ್ತಾ ಇದ್ದೀರಿ. ಈ ವಿದ್ಯಾಭ್ಯಾಸ ಮುಗಿಸಿ ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡ್ತಾ ಇರುವವರಿಗೆ ಇದು ಸಕಾಲ. ಇಲ್ಲಿ ಬುಧ ಡಿಸೆಂಬರ್ ಏಳನೇ ತಾರೀಕಿನಿಂದ ನಿಮಗೆ ತುಂಬ ಈ ಫೇವರಬಲ್ ಆಗಿದ್ದಾರೆ. ಈ ಶುಕ್ರ ಭಗವಾನರಲ್ಲಿ ಇದ್ದಾರೆ. ಇಲ್ಲಿ ಏನಪ್ಪ ಅಂತಂದರೆ ನಿಮಗೆ ಈ ಜಲರಾಶಿಯಲ್ಲಿ ಇರತಕ್ಕಂತಹ ಈ ಎರಡು ಗ್ರಹಗಳು ತುಂಬಾ ಸಪೋರ್ಟಿವ್ ಆಗಿವೆ. ನೀವು ಸ್ವಲ್ಪ ಪ್ರಯತ್ನಗಳನ್ನು ಮಾಡಬೇಕು ಮತ್ತು ಸ್ವಲ್ಪ ನೀವು ಎಲ್ಲೆಲ್ಲಿ ಕೆಲಸ ಇದೆ ಅದನ್ನೆಲ್ಲ ನೋಡಿಕೊಂಡು ನೀವು ಇಂಟರ್ವ್ಯೂ ಅನ್ನೋದು ಅಟೆಂಡ್ ಮಾಡಿದಾಗ ಆ ಕೆಲಸದಲ್ಲಿ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ತುಂಬ ಅವಕಾಶಗಳು ಇರುತ್ತವೆ. ಒಂದು ವೇಳೆ ನಾವು ಎಷ್ಟು ಪ್ರಯತ್ನ ಮಾಡಿದ್ರೂ ಏನು ಸಿಗ್ತಾ ಇಲ್ಲ ಅಂದರೆ ಅದು ಅಲ್ವಾ, ಪ್ರಯತ್ನ ಮಾಡಿದ್ರೇ ಫಲ ಸಿಗೋದು. ಹಾಗಾಗಿ ಇಲ್ಲಿ ನಿಮ್ಮ ಜಾತಕ ಆದಷ್ಟು ಹತ್ತಿರದಲ್ಲಿ ಯಾರಿಗಾದರೂ ಒಂದು ಸಲ ಪರಿಶೀಲಿಸಿ. ಯಾಕೆ ಅಂದರೆ ಅಷ್ಟು ಉದ್ಯೋಗಕ್ಕಾಗಿ ಚೆನ್ನಾಗಿರತಕ್ಕಂತಹ ಟೈಮ್ ಇದು. ನೆಕ್ಸ್ಟು ನಿಮಗೆ ಈ ಗುರು ಭಗವಾನರು ಈ ತಿಂಗಳಲ್ಲಿ ತುಂಬಾ ಒಳ್ಳೆಯದಾಗಿ ಇದ್ದಾರೆ. ಹಾಗಾಗಿ ಗುರು ಅಂತಾನೆ ಇರೋ ಪೂರ್ವಜನ್ಮದ ಒಂದು ಪುಣ್ಯಸ್ಥಾನದಲ್ಲಿ ನೀವು ಪ್ರಯತ್ನ ಮಾಡು, ಜಯ ಕೊಡ್ತೀನಿ, ಸಂತಾನಕ್ಕಾಗಿ ಪ್ರಯತ್ನ ಮಾಡು, ನಾನು ಜಯ ಕೊಡ್ತೀನಿ ಅನ್ನೋ ಥರ ನೀವು ಉದ್ಯೋಗಕ್ಕಾಗಿ ಪ್ರಯತ್ನ ಮಾಡಿದರೆ ಅದರಲ್ಲೂ ಕೂಡ ನಿಮಗೆ ಜಯ ಅನ್ನೋದು ಸಿಗ್ತಾ ಹೋಗುತ್ತೆ. ಇನ್ನು ಮದುವೆ ಆಗಿಲ್ಲ, ಮದುವೆಗಾಗಿ ಪ್ರಯತ್ನ ಮಾಡಬೇಕು. ಮತ್ತು ಈ ಕೇತು ಭಗವಾನರು ವಿಳಂಬ ಮಾಡ್ತಾ ಇರೋದು. ಗಣಪತಿಯನ್ನು ಆರಾಧನೆ ಮಾಡಿ, ಕೇತು ಶಾಂತಿಯನ್ನು ಮಾಡಿಸಿಕೊಳ್ಳಿ. ಕೇತುಗೆ ಗಣಪತಿ ಒಬ್ಬರೇ ಅಧಿದೇವತೆ. ಗಣಪತಿಯನ್ನು ಬಿಟ್ಟು ಯಾವ ದೇವರಿಂದನೂ ಈ ಕೇತು ಬಗ್ಗಲ್ಲ. ಭಕ್ತಿಗೆ ಅಂತಾರೆ ಅಲ್ವಾ. ಇಲ್ಲಿ ಓವರಾಲ್ ಆಗಿ ಹೇಳಬೇಕು ಅಂದರೆ ಈ ತಿಂಗಳು ತುಂಬಾ ಅದೃಷ್ಟದ ತಿಂಗಳು ಅಂತಲೇ ಹೇಳಬಹುದು. ಕುಂಭರಾಶಿಯವರು ಈ ಧನಸ್ಥಾನದಲ್ಲಿ ಇರತಕ್ಕಂತಹ ಶನಿ ಪರಮಾತ್ಮರು ಕೂಡ ನಿಮಗೆ ಅಗತ್ಯಕ್ಕೆ ಬೇಕಾಗಿರುವಷ್ಟು ಆರ್ಥಿಕ ಸಹಾಯವನ್ನು ಯಾವುದೋ ಒಂದು ಮೂಲೆಯಿಂದ ನಿಮಗೆ ಕೊಡ್ತಾ ಹೋಗ್ತಾರೆ. ಈ ಏಳುವರೆ ಶನಿ ಕಾಟ ಇದ್ದು ಕೂಡ ಏಳುವರೆ ಶನಿ ಕಾಟ ಇರೋದ್ರಿಂದ ನಿಮಗೆ ಅಟ್ಲೀಸ್ಟ್ ಈ ಒಂದು ಐದು ತಿಂಗಳಲ್ಲಾದರೂ ಒಂದು ಸತಿಯಾದರೂ ನೀವು ಶನಿ ಭಗವಾನರಿಗೆ ತೈಲಾಭಿಷೇಕ ಅಂತ ಮಾಡಿಸಿ. ನಿಮಗೆ ಹತ್ತಿರದಲ್ಲಿ ಇರತಕ್ಕಂತಹ ಶನಿ ಭಗವಾನರ ದೇವಸ್ಥಾನದಲ್ಲಿ ನೀವು ಭಗವಾನರಿಗೆ ತೈಲಾಭಿಷೇಕ ಮಾಡಿಸಿ. ಯಾರಿಗಾದರೂ ಯಾವ ಊರಲ್ಲಾದರೂ ಶನಿ ಭಗವಾನರ ದೇವಸ್ಥಾನಗಳು ಇಲ್ಲ ಅಂತಾದರೆ ನೀವು ನಿರಾಶರಾಗಿ ಆಗೋದು ಬೇಡ, ಅವಶ್ಯಕತೆ ಇಲ್ಲ. ಎಲ್ಲ ಊರಿನಲ್ಲೂ ಈ ನವಗ್ರಹ ಟೆಂಪಲ್ ಅನ್ನೋದು, ದೇವಾಲಯ ಅನ್ನೋದು ಇದ್ದೇ ಇರುತ್ತೆ. ಈ ನವಗ್ರಹ ಅನ್ನೋ ಮಂಟಪ ಇದ್ದೇ ಇರುತ್ತೆ. ಪಶ್ಚಿಮ ದಿಕ್ಕಲ್ಲಿ ಇರತಕ್ಕಂತಹ ಶನಿ ದೇವರಿಗೆ ನೀವೇ ಸ್ವತಃ ಅಥವಾ ಹತ್ತಿರದಲ್ಲಿ ಇರುವ ಈ ಪುರೋಹಿತರ ಒಂದು ಸಹಾಯದಿಂದ ಅಭಿಷೇಕ ಮಾಡಿಕೊಂಡು ಬನ್ನಿ. ಅದರಲ್ಲಿ ಕೂಡ ನಿಮಗೆ ಒಳ್ಳೆಯ ಅದೃಷ್ಟದ ಫಲ ಅನ್ನೋದು ಸಿಗುತ್ತೆ. ಹಾಗಾಗಿ ನೀವು ಈ ಕರ್ನಾಟಕದಲ್ಲೇ ಒಂದು ಫೇಮಸ್ ಅನ್ನೋದು ಈ ಪಾವಗಡ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಅಲ್ಲಿ ಶನಿದೇವರ ಆರಾಧನೆಗೆ ತುಂಬ ಫೇಮಸ್ ಅಂತಲೇ ಅನ್ಬಹುದು. ಅಲ್ಲಿ ನೀವು ಹೋಗಿ ಈ ತೈಲಾಭಿಷೇಕವನ್ನು ಮಾಡಿಸಬಹುದು, ನವಗ್ರಹ ಪೂಜೆ ಮಾಡಿಸ್ಬೋದು. ನಿಮಗೆ ಎಲ್ಲ ಸೌಕರ್ಯಗಳು ಕೂಡ ಅಲ್ಲಿ ಇದೇ ದೊರಕುತ್ತೆ. ಮತ್ತು ನಿಮಗೆ ಕಡಿಮೆ ಅಮೌಂಟಲ್ಲೇ ಮಾಡಿಕೊಡ್ತಾರೆ. ಈ ಶನಿ ಪರಮಾತ್ಮರನ್ನು ನವಗ್ರಹದಲ್ಲಿ ಇರತಕ್ಕಂತಹ ಶನಿದೇವರಿಗೆ ತೈಲಾಭಿಷೇಕ ಮಾಡಿದರೂ ಕೂಡ ಶನಿದೇವರು ಸಂತುಷ್ಟರಾಗ್ತಾರೆ ಅಂತಲೇ ಹೇಳ್ಬಹುದು. ಇಲ್ಲ ನೀವು ಈ ಎಳ್ಳು, ಎಲೆ, ಅಡಿಕೆ ದಕ್ಷಿಣೆಯನ್ನು ಶನಿದೇವರ ಮುಂದೆ ಇಟ್ಟು ಒಂದು ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ದಕ್ಷಿಣೆಯನ್ನು ಇಟ್ಟು ಪ್ರದಕ್ಷಿಣೆ ಮಾಡಿದರೂ ಕೂಡ ಈ ದೇವರ ಕೃಪೆ ಅನ್ನೋದು ನಿಮಗೆ ಸಿಗ್ತಾ ಹೋಗುತ್ತೆ. ಓಂ ಶನ್ ಶನೇಶ್ವರಾಯ ನಮಃ ಅನ್ನೋ ಈ ಮಂತ್ರವನ್ನು ನಿರಂತರ ಜಪ ಮಾಡ್ತಾ ಇರಿ. ಶನಿದೇವರ ಕೃಪೆ ಯಾವಾಗಲೂ ನಿಮ್ಮ ಮೇಲೆ ಸದಾ ಇರುತ್ತೆ. ದಿ ಶನಿದೇವರಿಗೂ ಮತ್ತು ಯ ಶನಿದೇವರು ಯಾರಿಗೂ ಕೂಡ ಶಿಕ್ಷೆ ಅನ್ನೋದು ಕೊಡೋದೇ ಇಲ್ಲ. ಯಾಕೆ ಅಂದರೆ ಶನಿದೇವರು ಈ ಮೃತ ಯಾರಿಗೂ ಅನ್ಯಾಯ ಅನ್ನೋದು ಮಾಡೋಲ್ಲ. ಎಲ್ಲವನ್ನೂ ಕೂಡ ಪೂರ್ವಜನ್ಮದ ನಮ್ಮ ಈ ಸಕೃತದಂತೆ ಪಾಪ ಪುಣ್ಯಗಳು ಕೊಡ್ತಾ ಇರ್ತಾರೆ. ಅದಕ್ಕಾಗಿ ಭಗವಾನನನ್ನು ಭಕ್ತಿಯಿಂದ ನಮಿಸಿದರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅಂದರೆ ಈ ವರ್ಷ ವೈವಾಹಿಕ ಜೀವನಕ್ಕೆ ಸ್ವಲ್ಪ ದುರ್ಬಲವಾಗಿರಬಹುದು. ಆದರೆ ಗುರುವಿನ ಕೃಪೆಯು ಈ ಕ್ಷೇತ್ರದಲ್ಲಿ ನಿಮಗೆ ಈ ಪರಿಹಾರವನ್ನು ನೀಡುತ್ತೆ. ಆದರೂ ಕೂಡ ಆದಷ್ಟು ಎಚ್ಚರಿಕೆಯಿಂದ ಜಾಗರೂಕರಾಗಿ ಇರಲೇಬೇಕು. ನೀವು ಸಂಬಂಧವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿದರೆ ಮತ್ತು ಕರ್ತವ್ಯಗಳನ್ನು ಪೂರೈಸಿದರೆ ಈ ವೈವಾಹಿಕ ಜೀವನ ಅನ್ನೋದು ಸಿಹಿಯಾಗಿ ಇರಲು ಸಾಧ್ಯವಾಗುತ್ತೆ. ಅಲ್ಲದೆ ನೀವು ಈ ಪರಸ್ಪರ ಅನುಮಾನವನ್ನು ತಪ್ಪಿಸಬೇಕಾಗುತ್ತೆ. ಇಲ್ಲದಿದ್ದರೆ ಈ ಸಮಸ್ಯೆಗಳನ್ನು ಉಂಟಾಗಬಹುದು. ಈ ವರ್ಷ ಅಂದರೆ ಕೊನೆಯ ತಿಂಗಳು ಆದರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ಹಾಗಾಗಿ ನೀವು ಯಾರನ್ನು ಕೂಡ ಅತಿಯಾಗಿ ನಂಬಲೇಬಾರ್ದು. ಮತ್ತು ಈ ವೈವಾಹಿಕ ಜೀವನದಲ್ಲಿ ಈ ಸಣ್ಣ ಪುಟ್ಟ ಸಮಸ್ಯೆಗಳು ಮುಂದುವರಿಯುತ್ತೆ. ಏಕೆಂದರೆ ಈ ವರ್ಷದ ನಿಮಗೆ ಕೊನೆಯ ತಿಂಗಳಲ್ಲಿ ಅಂದರೆ ಈ ಡಿಸೆಂಬರ್ ತಿಂಗಳಲ್ಲಿ ಆದಷ್ಟು ನೀವು ಈ ಮಾತನ್ನು ಆದಷ್ಟು ಕಡಿಮೆಯನ್ನು ಆಡಿ. ಕೋಪ ಅನ್ನೋದು ನೀವು ಮಾಡಿಕೊಳ್ಳೇಬಾರ್ದು. ತುಂಬ ಸಾಫ್ಟಾಗಿ ಮಾತಾಡಬೇಕು ಎಲ್ಲರ ಜೊತೆನೂ. ಮತ್ತು ನಿಮ್ಮ ಏಳನೇ ಮನೆಯಲ್ಲಿ ಮನೆಯ ಮೇಲೆ ಪ್ರಭಾವ ಅನ್ನೋದು ಬೀರುತ್ತೆ ಈ ರಾಹು ಮತ್ತು ಕೇತು. ಅದಲ್ಲದೆ ನಿಮ್ಮ ಸಂಗಾತಿಯ ಆರೋಗ್ಯವೂ ಕೂಡ ಸ್ವಲ್ಪ ದುರ್ಬಲವಾಗುತ್ತೆ. ನಿಮ್ಮಿಬ್ಬರ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಆದ್ದರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಇದನ್ನು ತಪ್ಪಿಸಲು ನೀವು ಸಾಧ್ಯವಾಗುತ್ತೆ. ಈ ಕೌಟುಂಬಿಕ ಜೀವನ ಕುಂಭರಾಶಿಯವರ ಮೇಲೆ ಸ್ವಲ್ಪ ದುರ್ಬಲವಾಗುತ್ತೆ. ಯಾಕೆ ಅಂದರೆ ವರ್ಷ ಪೂರ್ತಿ ಶನಿ ನಿಮ್ಮ ಎರಡನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಕೌಟುಂಬಿಕ ಸಂಬಂಧಗಳು ಹಾಳು ಮಾಡಬಹುದು. ಆದಷ್ಟು ಕುಂಭರಾಶಿಯವರು ಒಂದು ಬೆಳ್ಳಿ ಚೈನ್ ಅನ್ನೋದು ಹಾಕಿ. ಇಲ್ಲ ತಗೊಳ್ಳೋಕ್ಕಾಗಲ್ಲ, ಸಾಧ್ಯ ಇಲ್ಲ ಅನ್ನೋರು ಒಂದು ಬೆಳ್ಳಿಯ ಒಂದು ನೀಲಿ ಹರಳಿನ ಒಂದು ಉಂಗುರವನ್ನಾದರೂ ಧರಿಸಿಕೊಳ್ಳಿ. ಯಾಕೆ ಅಂದರೆ ತುಂಬಾ ಅದ್ಭುತ ಶಕ್ತಿ ಅನ್ನೋದು ನಿಮಗೆ ಕೂಡಿ ಬರುತ್ತೆ. ಹಾಗಾಗಿ ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೂ ನಿಮಗೆ ಆ ಕೆಲಸದಲ್ಲಿ ಜಯ ಅನ್ನೋದು, ಅದೃಷ್ಟ, ಪ್ರಗತಿ ಅನ್ನೋದು ಸಿಗುತ್ತೆ. ಮತ್ತು ನೀವು ಆದಷ್ಟು ಈ ತುಳಸಿ ಗಿಡದ ಮಣ್ಣನ್ನು ಹಣೆಗೆ ಹಚ್ಕೊಂಡು ಹೋಗೋದ್ರಿಂದ ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನಿಧಾನಗತಿಯಲ್ಲಿ ಆ ಕೆಲಸ ಆಗಿಲ್ಲ ಅಂದ್ರೂ ಆ ಕೆಲಸದಲ್ಲಿ ಯಶಸ್ಸು, ದುಪ್ಪಟ್ಟು ಲಾಭ, ಒಳಿತು ಅನ್ನೋದು ನೀವು ಕಾಣ್ತೀರ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.